Hi friends, welcome back to my channel. So ಇವತ್ತು ಮಾರ್ನಿಂಗ್ ಎದ್ಬಿಟ್ಟು, ಈಗ ಮಾರ್ನಿಂಗ್ ಎದ್ದಿದ ತಕ್ಷಣವೇ ಪ್ಲ್ಯಾಂಟ್ ನೋಡಬೇಕು ಅಂತ ಅನಿಸ್ತಾ ಇರುತ್ತೆ. ಯಾಕಂದರೆ ತುಂಬಾ ಬಿಸಿಲಿರೋದ್ರಿಂದ ನೀವು ಒನ್ ಟೈಮ್ ನೀರು ಹಾಕಿದ್ರೆ ಸಾಕಾಗ್ತಾ ಇಲ್ಲ. ಬೆಳಿಗ್ಗೆ ಮಧ್ಯಾಹ್ನ ಎರಡು ಟೈಮ್, ಅಂದರೆ ಸಾಯಂಕಾಲ, ಮಧ್ಯಾಹ್ನ ಅಲ್ಲ, ಬೆಳಿಗ್ಗೆ ಸಾಯಂಕಾಲ ಎರಡು ಟೈಮ್ ನೀರು ಹಾಕಿದ್ರೂ ಅದು ಒಣಗಿಬಿಡುತ್ತೆ. ಈಗ ನೀವು ಬೆಳಿಗ್ಗೆ ಹಾಕಿ ಬಂದಿದ್ದರೆ ಸಾಯಂಕಾಲದಷ್ಟರಲ್ಲಿ ಮತ್ತೆ ಒಣಗಿರುತ್ತೆ. ಸೊ ಅದಕ್ಕೆ ಬೆಳಿಗ್ಗೆ ಎದ್ದಿದ ತಕ್ಷಣ ಪ್ಲ್ಯಾಂಟ್ ನೋಡ್ತಾ ಇರ್ತೀನಿ. ಅಂದರೆ ಯಾವುದಾದ್ರೂ ಬಾಡ್ದೋ ಹಾಗಿದೆಯಾ, ಎಲೆ ಗೊತ್ತಾಗುತ್ತಲ್ಲ, ಸ್ವಲ್ಪ ಬಾಡಿದ್ರು ಅದಕ್ಕೆ ನೀರು ಹಾಕ್ಬಿಡ್ತೀನಿ. ಆ ಥರ ಎಲ್ಲ ಹೋಗಿ ಪ್ಲಾ ಪ್ಲ್ಯಾಂಟ್ನೆಲ್ಲ ಚೆಕ್ ಮಾಡ್ಕೊತಾ ಇದ್ದೆ. ಎಲ್ಲ ಪ್ಲ್ಯಾಂಟನ್ನು ಅಂದರೆ ಸಾಯಂಕಾಲ ಹಾಕಿದ್ದೆ ಒಂದು ಸರಿ, ಸೊ ಇನ್ನೊಂದು ಸರಿ ಬೆಳಗ್ಗೆ ಹಾಕ್ಬಿಡೋಣ ಅಂದ್ಬಿಟ್ಟು. ಸಖತ್ ಬಿಸಿಲಿದೆ, ನೀವು ಬೆಳಗ್ಗೆ ಹಾಕ್ಬಿಟ್ರೆ ತಿರ್ಗಾ ಸಾಯಂಕಾಲದಷ್ಟರಲ್ಲಿ ಅದರಲ್ಲಿ ನೀರೇ ಇರಲ್ಲ, ಒಣಗೋಗ್ಬಿಡುತ್ತೆ. ಅದಕ್ಕೆ ಈಗ ನಾನು ಏನು ಮಾಡ್ಕೊಂಡಿದ್ದೆ, ಮಡ್ಕೆಲಿ ನೀರು ಸ್ಟೋರ್ ಮಾಡ್ತೀನಲ್ಲ, ಪೀಲ್, ಅದೇ ತರಕಾರಿ ಪೀಲೆಲ್ಲ ಮಾಡಿರೋದು, ಅದನ್ನೆಲ್ಲ ತೆಗೆದ್ಬಿಟ್ಟು ಆ ನೀರನ್ನ ಗಿಡಗಳ್ಗೆ ಹಾಕೊಳ್ಳೋಣ ಅಂದ್ಬಿಟ್ಟು ಅದನ್ನೆಲ್ಲ ತೆಗೆದಿಟ್ಕೊಂಡೆ. ಅದನ್ನೆಲ್ಲ ತೆಗೆದಿಟ್ಕೊಂಡು ಯಾವ್ಯಾವ ಪ್ಲ್ಯಾಂಟ್ಗೆ ಹಾಕಿದ್ದೆ ನೆನ್ನೆ ಅಂತ ಯೋಚನೆ ಮಾಡಿ ಆಗದೇ ಇರೋ ಪ್ಲ್ಯಾಂಟ್ಗೆ ಈಗ ನೀರನ್ನ ಹಾಕ್ಕೊತಾ ಇದ್ದೀನಿ. ಅಂದರೆ the daily ಒಂದೇ ಪ್ಲ್ಯಾಂಟ್ಗೆ ಹಾಕಲ್ಲ ಇದನ್ನು. ಇವತ್ತು ಈ ಪ್ಲ್ಯಾಂಟ್ಗೆ ಹಾಕಿದರೆ ಮತ್ತೆ ಇನ್ನೊಂದು ಪ್ಲ್ಯಾಂಟ್ಗೆ ಹಾಕಿರ್ತೀನಿ. ಸೊ ಎಲ್ಲ ಪ್ಲ್ಯಾಂಟ್ಗೂ ಹಾಕೋದು ಹಾಕೋತಾರೆ, ಅಂದರೆ ಒಂದೇ ಪ್ಲ್ಯಾಂಟ್ಗೆ ಹಾಕ್ತಾಯಿದ್ರೆ ಅದೇ ಪ್ಲ್ಯಾಂಟ್ಗೆ ಹೋಗ್ತಾ ಇರುತ್ತೆ ಎಲ್ಲ ನೀರು ಅಂತ. ಸೊ ಅದೇ ರೀತಿ ಎಲ್ಲ ಪ್ಲ್ಯಾಂಟ್ಗೂ ಹಾಕ್ಕೊಂಡೆ. ಆ ನೀರು ಒಂದು ಆರಿಂದ ಏಳು ಪಾಟ್ಗಾಯಿತು ನೀರು. ಏಳು ಪ್ಲ್ಯಾಂಟಷ್ಟು ಪಾಟ್ ಇತ್ತಲ್ಲ, ಅಷ್ಟಕ್ಕೆ ನೀರಾಯಿತು. ಸೊ ಅದೆಲ್ಲ ಹಾಕಿದೆ. ಇದು ಮನಿ ಪ್ಲ್ಯಾಂಟು, ಮನಿ ಪ್ಲ್ಯಾಂಟಿಗೂ ಹಾಕಿ ನೀಟಾಗಿ ಹಾಕಿದ್ಮೇಲೆ ಒಂದ್ಸರಿ ಏನು ಮಾಡ್ತೀನಿ, ನೀರಿಂದ ತೊಳೆದ್ಬಿಡ್ತೀನಿ. ನೀರಿಂದ ತೊಳೆದ್ಬಿಟ್ಟು ಮತ್ತೆ ಇಡ್ತೀನಿ. ಅಂದರೆ ತಿರ್ಗಾ ಸಿಪ್ಪೆ ಎಲ್ಲ ಆಗುತ್ತಲ್ಲ, ಆ ಸಿಪ್ಪೆ ಹಾಕ್ಬಿಟ್ಟು ನೀರು ಸ್ಟೋರ್ ಮಾಡೋಣ ಅಂತ ಹಾಕ್ಬಿಡ್ತೀನಿ. ಅದಾದಮೇಲೆ ಒಳಗಡೆ ಮನೆಗೆ ಬಂದು ನಂದು ಡೇನ ಸ್ಟಾರ್ಟ್ ಮಾಡಿಕೊಂಡೆ. ಅಂದರೆ morning routine, warm water with lemon, ತಿಂಡಿ ಈ ರೀತಿ ಸ್ಟಾರ್ಟ್ ಮಾಡಿಕೊಂಡೆ. ಸೊ ಬಿಸಿನೀರು ಕಾಯಕ್ಕೆ ಇಟ್ಕೊಂಡೆ. ಬಿಸಿನೀರು ಕಾಯಕ್ಕೆ ಇಟ್ಕೊಂಡು ವಾರ್ಮ್ ವಾಟರ್ ವಿತ್ ಲೆಮನ್ ತೊಗೊಂಡೆ. ಇವತ್ತು ಹೆಲ್ದಿ ಜ್ಯೂಸ್ ಮಾಡ್ಕೊಳ್ಳೋಣ ಅಂತ ನೋಡಿದೆ, ತರಕಾರಿ ಖಾಲಿ ಆಗಿಬಿಟ್ಟಿತ್ತು, ತಂದ್ಕೊಂಡೇ ಇರಲಿಲ್ಲ. ಸರಿ ಆಯಿತು ಅಂದ್ಬಿಟ್ಟು ಇವತ್ತು ತಿಂಡಿಗೆ ನೀರು ದೋಸೆ ಮತ್ತು ದಾಲ್ ರೆಡಿ ಮಾಡ್ಕೊಳ್ಳೋಣ ಅಂತ ಮಾಡ್ಕೊತಾ ಇದ್ದೀನಿ. ನೀರು ದೋಸೆಗೆ ನಾನಿವತ್ತು ಒಂದು ದಾಲ್ ಮಾಡ್ಕೊತಾ ಇದ್ದೀನಿ. ದಾಲ್ ಮಾಡ್ಕೊಳ್ಳೋಕ್ಕೆ ಇಲ್ಲೋಡಿ, ಇದು ಹಿತ್ಕಿದ ಬೇಳೆದು ಅವರೆಕಾಳು ಬೆ ಅವರೆಕಾಳ್ದು ಒಣಗಿಸಿರೋದು, ಅಂದರೆ ನಾವೇ ಊರಲ್ಲಿ ಊರಲ್ಲಿ ಬೆಳೆದು ಮಾಡ್ಕೊಂಡಿರೋದು, ಅದನ್ನು ತೊಗೊಂಡಿದ್ದೀನಿ. ಅದಾದಮೇಲೆ ಇದಕ್ಕೆ ಸ್ವಲ್ಪ ಬೇಳೆ ಸೇರಿಸ್ಕೊತಾ ಇದ್ದೀನಿ. ಅಂದರೆ ಒಂದು ಐದರಿಂದ ಆರು ಸ್ಪೂನಷ್ಟು ಬೇಳೆ ಸೇರಿಸ್ಕೊತಾ ಇದ್ದೀನಿ. ಈಗ ಇದನ್ನು ವಾಶ್ ಮಾಡ್ಕೊಂಡು ಬರ್ತೀನಿ. ಎರಡು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಹೆಸರು ಬೇಳೆ ಹಾಕ್ಕೊತಾ ಇದ್ದೀನಿ. ಅಂದರೆ ಒಂದು ಮೂರು ಸ್ಪೂನಷ್ಟು ಹೆಸರು ಬೇಳೆ, ಮೂರಿಂದ ನಾಲ್ಕು ಸ್ಪೂನಷ್ಟು ಹೆಸರು ಬೇಳೆ ಹಾಕ್ಕೊತಾ ಇದ್ದೀನಿ. ನೋಡಿ, ಇಷ್ಟು ಹೆಸರು ಬೇಳೆ ತೊಗೊಂಡಿದ್ದೀನಿ. ಅಂದರೆ ಇದು ಒಂದು ಮೂರಿಂದ ನಾಲ್ಕು ಸ್ಪೂನ್ ಆಗುತ್ತೆ. ಸೊ ಇದನ್ನು ನೀಟಾಗಿ ವಾಶ್ ಮಾಡ್ಕೊತೀನಿ.
ಈಗ ಇದು ಬೇಳೆ ತೊಳೆದಿಟ್ಕೊಂಡಿದ್ದೀನಿ. ಅದಾದಮೇಲೆ ಒಂದು ಟೊಮೊಟೊ, ಎರಡು ಈರುಳ್ಳಿ, ಒಂದು ನಾಲ್ಕು ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಮತ್ತು ಸ್ವಲ್ಪ ಕರಿಬೇವು, ಸ್ವಲ್ಪ ಬೆಳ್ಳುಳ್ಳಿ ಹಾಕೊ ತೊಗೊಂಡಿದ್ದೀನಿ. ಈಗ ಇದನ್ನೆಲ್ಲ ಕುಕ್ಕರ್ಗೆ ಹಾಕ್ಬಿಟ್ಟು ಒಂದೆರಡರಿಂದ ಮೂರು ವಿಷಲ್ ಕೂಗಿಸ್ಕೊಬೇಕು. ಈಗ ಕುಕ್ಕರ್ಗೆ ಫಸ್ಟು ತೊಳೆದಿರೋ ಬೇಳೆ ಹಾಕ್ಕೊತಾ ಇದ್ದೀನಿ. ಅದಾದಮೇಲೆ ಎರಡು ಈರುಳ್ಳಿ, ಒಂದು ಟೊಮೊಟೊ, ನಾಲ್ಕು ಹಸಿಮೆಣ್ಸಿನ್ಕಾಯಿ, ಒಂದು ಬೆಳ್ಳುಳ್ಳಿ, ಸ್ವಲ್ಪ ಕೊತ್ತಂಬರಿ ಹಾಕ್ತಾಯಿದ್ದೀನಿ. ಸ್ವಲ್ಪ ಅರಿಶಿನ ಹಾಕ್ಕೊತಾ ಇದ್ದೀನಿ. ಈಗ ಇದು ಬೇಯೋಷ್ಟು ನೀರು ಹಾಕ್ಕೊತಾ ಇದ್ದೀನಿ. ಇಷ್ಟು ನೀರು ಹಾಕ್ಬಿಟ್ಟು ಈಗ ಲಿಡ್ ಮುಚ್ಚೋಣ. ಈಗ ವಿಷಲ್ ಹಾಕಿ ಇದನ್ನು ಮೂರು ಕೂಗು ಕೂಗಿಸ್ಕೊಳ್ಳೋಣ. ಅಷ್ಟರಲ್ಲಿ ಅಕ್ಕಿ ಏನು ನೆನೆಸಿದೆ ದೋಸೆಗೆ, ನೀರು ದೋಸೆಗೆ, ಅದನ್ನು ರುಬ್ಕೊತೀನಿ. ಈಗ ದೋಸೆಗೆ ಅಂತ ರಾತ್ರಿಯೇ ಅಕ್ಕಿ ನೆನೆಯಾಕಿದ್ದೆ. ಸೊ ನೆಂದಿದೆ, ಈಗ ರುಬ್ಕೋಬೇಕು. ಅದಾದಮೇಲೆ ನಾನು ಇದನ್ನು ಕಾಯಿನೂ ಹಾಕಿ ಸ್ವಲ್ಪ ಕಾಯಿ ಹಾಕಿ ರುಬ್ಕೊತಾ ಇದ್ದೀನಿ. ಫಸ್ಟು ಈ ಕಾಯಿನ ಗ್ರೈಂಡ್ ಮಾಡ್ಕೊತೀನಿ, ಅದಾದಮೇಲೆ ಅಕ್ಕಿ ರುಬ್ತೀನಿ. ಫಸ್ಟು ಮಿಕ್ಸಿ ಜಾರ್ಗೆ ಫಸ್ಟು ಕಾಯಿ ಹಾಕ್ಕೊಂಡ್ಬಿಡ್ತೀನಿ, ಯಾಕಂದರೆ ಕಾಯಿ ಸ್ವಲ್ಪ ಪೌಡ್ರ್ ಆಗಬೇಕು, ಅದಕ್ಕೋಸ್ಕರ. ಅಂದರೆ ಸ್ವಲ್ಪ ಅದು ಗಟ್ಟಿ ಇರುತ್ತಲ್ಲ, ಅಕ್ಕಿ ಜೊತೆ ಹಾಕಿದಾಗ ಅದು ಪೇಸ್ಟ್ ಆಗಲ್ಲ ಅಂದ್ಬಿಟ್ಟು ಮೊದಲು ಇದನ್ನು ರುಬ್ಕೊತಾ ಇದ್ದೀನಿ. ಈ ರೀತಿ ಆಗಿದೆ. ಈಗ ಅಕ್ಕಿ ಹಾಕ್ಕೊಂಡು ಪೇಸ್ಟ್ ಮಾಡ್ಕೊತೀನಿ. ಈಗ ಅಕ್ಕಿ ಹಾಕ್ಕೊತಾ ಇದ್ದೀನಿ. ಇಷ್ಟು ಅಕ್ಕಿನೂ ಪೂರ್ತಿ ಅದ್ರೊಳಗಡೆಗೆ ಆಗುತ್ತೆ, ನೀಟಾಗಿ ಆಗ್ಬಿಡುತ್ತೆ ಇಷ್ಟನ್ನು. ಈಗ ಎಲ್ಲಿ ಎಷ್ಟು ಸ್ವಲ್ಪ ನೀರು ಹಾಕ್ಕೊಂಡು ಇದನ್ನು ಗ್ರೈಂಡ್ ಮಾಡ್ಕೊತಾ ಇದ್ದೀನಿ. ಈಗ ರುಬ್ಕೊಂಡಾಗಿದೆ, ನೀಟಾಗಿ ಪೇಸ್ಟ್ ಆಗಿದೆ ಅದು. ಈಗ ಈ ಪಾತ್ರೆಗೆ ಶಿಫ್ಟ್ ಮಾಡ್ಕೊತಾ ಇದ್ದೀನಿ. ಈಗ ಇಲ್ಲಿ ನಿಮಗೆ ಎಷ್ಟು ನೀರು ಬೇಕೋ ಅಷ್ಟು ನೀರನ್ನ ಸೇರಿಸ್ಕೊಬೇಕು. ಇದು ನೀರು ದೋಸೆ ಆಗಿರೋದ್ರಿಂದ ಸ್ವಲ್ಪ ತೆಳುಗೆ ಇರಬೇಕು ಬ್ಯಾಟರು. ಸೊ ಅದಕ್ಕೆ ಇಲ್ಲಿ ಸ್ವಲ್ಪ ನೀರು ಜಾಸ್ತಿನೇ ಸೇರಿಸ್ಕೊಬೇಕು. ನೀರು ಜಾಸ್ತಿ ಸೇರಿಸ್ಕೊಂಡು ಈಗ ಇದಕ್ಕೆ ಈಗ ಇದಕ್ಕೆ ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಹತ್ತು ನಿಮಿಷ ಇದನ್ನು ಬಿಟ್ಬಿಡಬೇಕು. ನೋಡಿ, ಈ ರೀತಿ ಇಷ್ಟು ತೆಳು ಮಾಡ್ಕೊಂಡಿದ್ದೀನಿ ನಾನು. ಈ ತೆಳು ನನಗೆ ಸಾಕು. ಸೊ ಇದನ್ನು ಒಂದು ಈ ಥರ ಮಿಕ್ಸ್ ಮಾಡಿ ಈ ರೀತಿ ಪ್ಲೇಟ್ ಮುಚ್ಚಿ ಬಿಟ್ಬಿಡಬೇಕು. ಈಗ ಕುಕ್ಕರ್ ಕೂಡ ಮೂರು ವಿಷಲ್ ಆಗಿದೆ. ಇದು ಸ್ವಲ್ಪ ತಣ್ಣಗಾದ್ಮೇಲೆ ಓಪನ್ ಮಾಡ್ತೀನಿ ಇದನ್ನು. ಈಗ ಕೂಗಿದೆ, ಅದನ್ನು ತೆಕ್ಕೊತಾ ಇದ್ದೀನಿ. ನೋಡಿ, ನೀಟಾಗಿ ಎಷ್ಟು ಬೇಕೋ ಅಷ್ಟು ಬೆಂದಿದೆ. ಒಂದ್ಸರಿ ಈ ರೀತಿ ಮಿಕ್ಸ್ ಮಾಡಿಬಿಡ್ಬೇಕು ನೀಟಾಗಿ.
ಈಗ ಇದಕ್ಕೆ ಒಗ್ಗರಣೆ ಹಾಕೊಳ್ಳೋಣ. ಬಾಣಲೆಗೆ ಸ್ವಲ್ಪ ಎಣ್ಣೆ ಹಾಕ್ಕೊತಾ ಇದ್ದೀನಿ. ಎಣ್ಣೆ ಕಾದ್ಮೇಲೆ ಸ್ವಲ್ಪ ಸಾಸಿವೆ ಹಾಕ್ಕೊತಾ ಇದ್ದೀನಿ. ಸಾಸಿವೆ ಸಿಡಿದ್ಮೇಲೆ ಸ್ವಲ್ಪ ಜೀರಿಗೆ, ಜೀರಿಗೆ ಆದಮೇಲೆ ಸ್ವಲ್ಪ ಕರಿಬೇವು, ಅದಾದಮೇಲೆ ಐದರಿಂದ ಆರು ಒಣಮೆಣ್ಸಿನ್ಕಾಯಿ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಹಿಂಗೆ ಹಾಕ್ಕೊತಾ ಇದ್ದೀನಿ. ಈಗ ನಾವೇನು ಮಿಶ್ರಣ ಇತ್ತು ಅಂದರೆ ಬೇಳೆ ಮಿಶ್ರಣ ಇತ್ತೋ ಅದನ್ನು ಈಗ ಆ್ಯಡ್ ಮಾಡ್ಕೊತಾ ಇದ್ದೀನಿ ಇದಕ್ಕೆ. ಈಗ ನಮ್ಗೆ ಎಷ್ಟು ಬೇಕೋ ಅಷ್ಟು ನೀರು ಸೇರಿಸ್ಕೊಬೇಕು. ಈಗ ಸ್ವಲ್ಪ ಉಪ್ಪು ಹಾಕ್ಕೊತಾ ಇದ್ದೀನಿ. ಇದಕ್ಕೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊತಾ ಇದ್ದೀನಿ. ಇಲ್ಲಿ ನಾನು ಯಾವುದೇ ರೀತಿ ಸೊಪ್ಪು ತೊಗೊಂಡಿಲ್ಲ, ಅಂದರೆ ಸೊಪ್ಪು ಬೇಳೆ ದಾಲ್ ಮಾಡ್ತಾಯಿಲ್ಲ. ಸೊಪ್ಪು ಬೇಳೆ ದಾಲ್ ಮಾಡಾಗಿದ್ದಿದ್ರೆ ಮಾಡಂಗಿದ್ದಿದ್ರೆ ಇದಕ್ಕೆ ಸ್ವಲ್ಪ ಸಾಂಬಾರು ಪೌಡರ್ನ ಮಿಕ್ಸ್ ಮಾಡ್ತಾಯಿದ್ದೆ. ಈಗ ಇದು ಬರೀ ಬೇಳೆ ದಾಲ್ ಆಗಿರೋದ್ರಿಂದ ಹಸಿಮೆಣ್ಸಿನ್ಕಾಯಿ, ಒಣಮೆಣ್ಸಿನ್ಕಾಯಿ ಇದಕ್ಕೆ ಖಾರ ಸಾಕು. ಸೊ ಅದಕ್ಕೆ ನಾನು ಯಾವುದೇ ರೀತಿ ಸಾಂಬಾರು ಪೌಡರ್ ಯೂಸ್ ಮಾಡಲ್ಲ. ಇದು ಒಂದು ಕುದಿ ಬಂತು ಅಂದರೆ ಇದು ರೆಡಿ ಆಯಿತು ಅಂತ. ಸೊ ಉಪ್ಪು ಹಾಕಿದ್ಮೇಲೆ ಒಂದು ಸರಿ ಮಿಕ್ಸ್ ಕೊಟ್ಟು ಒಂದು ಕುದಿ ಬರೋವರೆಗೂ ಬಿಡಬೇಕು. ಈಗ ದಾಲ್ ರೆಡಿಯಾಗಿದೆ. ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ರೆ ಈಗ ದಾಲ್ ರೆಡಿಯಾಗಿದೆ. ಸೊ ಇದು ತುಂಬಾ ಈಸಿ, ಪ್ಲೇನ್ ದಾಲ್ ಆಗೋ ಆಗಿರೋದ್ರಿಂದ ಬೇಗ ಚಕ ಚಕ ಅಂತ ಆಗಿಬಿಡುತ್ತೆ. ಚಪಾತಿ, ದೋಸೆ, ಇಡ್ಲಿ ಮತ್ತು ಅನ್ನಕ್ಕೆ ಕಾಂಬಿನೇಷನ್ ತುಂಬ ಸೂಪರ್ ಆಗಿರುತ್ತೆ. ಒಂದ್ಸರಿ ಟ್ರೈ ಮಾಡಿ ನೋಡಿ, ಟ್ರೈ ಮಾಡಿದ್ರೆ ಮಾತ್ರ ಎಲ್ಲ ಗೊತ್ತಾಗೋದು. ಸೊ ಇದಾಗಿದೆ. ಇದನ್ನು ಮುಚ್ಚಿಟ್ಬಿಟ್ಟು ಈಗ ನಾನು ದೋಸೆಗೆ ರೆಡಿ ಮಾಡ್ಕೊತೀನಿ. ನೀರು ದೋಸೆಗೆ ದೋಸೆ ಹಾಕೊಳ್ಳೋಕ್ಕೆ ಹೆಂಚಿಟ್ಕೊಂಡಿದ್ದೀನಿ. ಇದು ಸ್ವಲ್ಪ ಕಾಯಬೇಕು. ಈಗ ನೀರು ದೋಸೆದು ಬ್ಯಾಟರ್ ರೆಡಿಯಾಗಿದೆ. ಸೊ ಈಗ ನೀರು ದೋಸೆ ಹಾಕೋಬೇಕು. ಹಾಕೊಳ್ಳೋಕೆ ರೆಡಿಯಾಗಿದೆ, ಹಾಕೊಳ್ಳೋಣ. ಈಗ ನೀಟಾಗಿ ಈ ರೀತಿ ಎಲ್ಲ ಕಡೆ ಹಿಂಗೆ ಸ್ಪ್ರೆಡ್ ಮಾಡಬೇಕು. ಈ ರೀತಿ ಎಲ್ಲ ಕಡೆ ಸ್ಪ್ರೆಡ್ ಮಾಡಿ ಅದನ್ನು ಬೇಗ ಬಿಟ್ಬಿಡೋಣ. ನಾನು ಬೇ ಅಂದರೆ ನಮ್ಮ ಮನೆಯವ್ರಿಗೆಲ್ಲರಿಗೂ ಸಾಫ್ಟಾಗೆ ಹಾಕ್ಕೊಡ್ತೀನಿ ನೀರು ದೋಸೆ. ಬಟ್ ನನಗೆ ಸಾಫ್ಟು ಅಷ್ಟಿಷ್ಟ ಆಗಲ್ಲ ನೀರು ದೋಸೆ. ಸ್ವಲ್ಪ ರೋಸ್ಟ್ ಅಂದರೆ ಈ ರೀತಿ ರೋಸ್ಟ್ ಮಾಡ್ಕೊತೀನಿ. ನೋಡಿ ಎಷ್ಟು ತೆಳ್ಳಗೆ ನೀಟಾಗಿ ಬಂದಿದೆ, ತುಂಬ ಚೆನ್ನಾಗಿ ಬಂದಿದೆ. ಆ್ಯಕ್ಚುಲಿ ಇದೇ ಫಸ್ಟ್ ಟೈಮ್ ನನಗೆ ಇಷ್ಟು ಚೆನ್ನಾಗಿ ಬಂದಿರೋದು. ನಂಗೆ ನೀರು ದೋಸೆ ಮಾಡೋಕ್ಕೆ ಬರ್ತಾ ಇರಲಿಲ್ಲ, ಏನಾದರೂ ಅಂದರೆ ಕಿತ್ತೋಗ್ತಾಯಿತ್ತು, ಇಲ್ಲ ಅಂದರೆ ಎದೊಳ್ತಾನೆ ಇರಲಿಲ್ಲ, ಈ ರೀತಿ ಆಗ್ತಾಯಿತ್ತು. ಬಟ್ ಈ ಸರಿ ತುಂಬ ಚೆನ್ನಾಗಿ ಬಂದಿತ್ತು. ನಾನು ಮಾತ್ರ ಇದೇ ರೀತಿ ರೋಸ್ಟ್ ಮಾಡಿಕೊಂಡೇ ತಿನ್ನೋದು ನೀರು ದೋಸೆ. ತುಂಬ ಸಾಫ್ಟು, ನನಗಿಷ್ಟ ಆಗಲ್ಲ. ರೆಡಿಯಾಗಿದೆ. ಈಗ ದೋಸೆಗೆ ನಾನು ಮಾಡಿರೋ ದಾಲು, ಅದಾದಮೇಲೆ ಒಂದು ಸ್ಪೂನು ಚಟ್ನಿ ಪುಡಿ, ಇದು ಕರ್ಬೇವು ಚಟ್ನಿ ಪುಡಿ. ಅದಾದಮೇಲೆ ಸ್ವಲ್ಪ ಈರುಳ್ಳಿ ಇಟ್ಕೊತಾ ಇದ್ದೀನಿ.
ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿ ಬಂದಿದೆ. ಈ ಚಟ್ನಿ ಪೌಡರು ಮನೆಯಲ್ಲೇ ಮಾಡಿ ಅಮ್ಮ ಮಾಡಿಕೊಟ್ಟು ಕಳಿಸಿರೋದು, ಅಂದರೆ ನಮ್ಮ ಅತ್ತೆ ಮಾಡಿಕೊಟ್ಟು ಕಳಿಸಿರೋದು. ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ ದೋಸೆ ಚಪಾತಿಗೆ. ಸೊ ಇದು ಇವತ್ತು ನಂದು ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಆಗಿತ್ತು. ಅದಾದಮೇಲೆ ಈವ್ನಿಂಗ್ದು ಪೂಜೆ ಇತ್ತು. ಈವ್ನಿಂಗ್ ಪೂಜೆ ಎಲ್ಲ ಮುಗಿಸ್ಕೊಂಡೆ, ಎಲ್ಲ ನೀಟ್ ಮಾಡಿಕೊಂಡು ಸಾಯಂಕಾಲ ಮುಸ್ಸಂಜೆ ಟೈಮಲ್ಲಿ ಪೂಜೆ ಮಾಡಬೇಕು. ಸೊ ಪೂಜೆ ಎಲ್ಲ ಮುಗಿಸ್ಕೊಂಡು ನೆಕ್ಸ್ಟು ನಂದು ಏನು ಕೆಲಸ ಇದೆ ಅದಕ್ಕೋದೆ. ಆ್ಯಕ್ಚುಲಿ ಭಾನುವಾರ ನಾನು ಊರಿಗೆ ಹೋಗಬೇಕಾಗಿತ್ತು, ಊರಿಗೆ ಹೋಗಲಿಲ್ಲ, ಕ್ಯಾನ್ಸಲ್ ಆಯಿತು. ಸೊ ನನ್ನ ನಾದಿನಿಯವರಮ್ಮ ಯಶೋಧ ಆಂಟಿ ನನಗೆ ಅಂತ ನಾನು ಬರ್ತೀನಿ ಅಂದ್ಬಿಟ್ಟು ಒಬ್ಬಟ್ಟು ಮಾಡಿಬಿಟ್ಟಿದ್ದಾರೆ. ಪಾಪ ನಾನು ಹೋಗಿಲ್ಲ, ಅವ್ರು ನಾನು ಬರ್ತೀನಿ ಅಂದ್ಕೊಂಡು ಒಬ್ಬಟ್ಟು ಮಾಡಿದ್ದಾರೆ. ಸೊ ಅಲ್ಲಿಂದನೇ ಕೊಟ್ಟು ಕಳಿಸಿದ್ದಾರೆ ಒಬ್ಬಟ್ಟು ನನಗೆ ಅಂತ. ಒಬ್ಬಟ್ಟು ಅಷ್ಟು ಪ್ರೀತಿಯಿಂದ ನನಗೋಸ್ಕರ ಒಬ್ಬಟ್ಟು ಮಾಡಿದ್ದಾರೆ, ಅಂದರೆ ನಾನು ಒಬ್ಳಿಗೋಸ್ಕರ ಅಂತಲೇ ಒಬ್ಬಟ್ಟು ಮಾಡಿದ್ದಾರೆ. ನಾನು ನಾನ್ ವೆ ಅವ್ರಿಗೆಲ್ಲ ನಾನ್ ವೆಜ್ ಮಾಡಿದರು, ಸೊ ನನಗೆ ಅಂತಲೇ ಒಬ್ಬಟ್ಟು ಮಾಡಿದ್ದಾರೆ. ಸೊ ಆ ಪ್ರೀತಿಗೆ ಬೆಲೆ ಕಟ್ಟೋಕ್ಕಾಗಲ್ಲ ಇದು. ಸೊ ಒಬ್ಬಟ್ಟು ಇದು ತುಂಬಾ ಬೆಲೆ ಬಾಳುತ್ತೆ. ಅದಾದಮೇಲೆ ಜಾತ್ರೆಗೆ ಹೋಗಿದ್ದರು, ಪ್ರಸಾದ ಕೊಟ್ಟು ಕಳಿಸಿದ್ದಾರೆ, ಪ್ರಸಾದ ಬಂದಿದೆ. ಅದಾದಮೇಲೆ ಇದು ನನ್ನ ಫ್ರೆಂಡ್ ಪ್ರಸಾದ ಕೊಟ್ಟಿದ್ದಾಳೆ ತಂಬಿಟ್ಟು, ಅವರ ಊರಲ್ಲಿ ಜಾತ್ರೆ ಇತ್ತಂತೆ, ಅದಕ್ಕೆ ಕೊಟ್ಟು ಕಳಿಸಿದ್ದಾಳೆ. ಅದಾದಮೇಲೆ ನನ್ನ ನಾದಿನಿ ಊರಿಂದಲೇ ಹುಳ್ಳಿಕಾಳು ತಂದಿದ್ದಾಳೆ, ಅದನ್ನು ಕೊಟ್ಟು ಕಳಿಸಿದ್ದಾಳೆ. ಇದನ್ನೆಲ್ಲ ಕೊಟ್ಟು ಕಳಿಸಿದ್ದಾರೆ. ಅದಾದಮೇಲೆ ಸೊಪ್ಪಿದೆ, ನನ್ನ ಫ್ರೆಂಡು ಸ್ವಲ್ಪ ನುಗ್ಗೆ ಸೊಪ್ಪು ಕೊಟ್ಟು ಕಳಿಸಿದ್ದಾಳೆ. ಅಂದರೆ ನನಗೆ ನುಗ್ಗೆ ಸೊಪ್ಪು ಇಷ್ಟ ಅಂತ ಅವಳಿಗೆ ಗೊತ್ತು, ಸ್ವಲ್ಪ ನುಗ್ಗೆ ಸೊಪ್ಪು ಕೊಟ್ಕೊಂಡಿದ್ದಾಳೆ. ಇದನ್ನೆಲ್ಲ ಈಗ ಎತ್ತಿಟ್ಕೊಬೇಕು. ಸೊ ಫಸ್ಟ್ ಒಬ್ಬಟ್ಟು ತಿಂದ್ಬಿಟ್ಟು ಆಮೇಲೆ ಮಿಕ್ಕಿದ ಕೆಲಸ ಮಾಡ್ತೀನಿ. ಆಂಟಿ ಪ್ರೀತಿಯಿಂದ ನನಗೆ ಅಂತಲೇ ಕೊಟ್ಟು ಕಳಿಸಿದ್ದಾರೆ. ಹ್ಞೂ ಟೇಸ್ಟು ಸೂಪರಾಗಿದೆ. Thanks aunty. So ಈಗೆಲ್ಲ ಇದೆಲ್ಲ ಎತ್ತಿಟ್ಕೊತೀನಿ ಈಗ. ಸೊ ನೀರು ದೋಸೆಗೆ ಮಾಡಿರೋ ದಾಲೆ ಇತ್ತು, ಅದಕ್ಕೋಸ್ಕರ ಸ್ವಲ್ಪ ಅನ್ನ ಇಟ್ಕೊತಾ ಇದ್ದೀನಿ. ಅದೇ ದಾಲ್ಗೆ ಅನ್ನ ಇಟ್ಕೊಂಡ್ಬಿಟ್ರೆ ಸರಿ ಹೋಗುತ್ತೆ, ನೈಟ್ಗೆ ಸಾಕು ಅಂತ ಅನ್ನಕ್ಕೆ ರೆಡಿ ಮಾಡ್ಕೊತಾ ಇದ್ದೀನಿ. ಊಟ ಎಲ್ಲ ಆಯಿತು. ಊಟ ಆದಮೇಲೆ ಬೆಳಗ್ಗೆ ಮಾಡಿಟ್ಟಿದ್ನಲ್ಲ ಮಜ್ಜಿಗೆ, ಮಧ್ಯಾಹ್ನ ಒಂದು ಲೋಟ ಕುಡಿದೆ, ಈಗ ಒಂದು ಲೋಟ ಕುಡಿತಾ ಇದ್ದೀನಿ. ಸೊ ಇವತ್ತಿಂದಾಗಿತ್ತು ಬೆಳಗ್ಗೆಯಿಂದ ನೈಟ್ವರೆಗೂ ನನ್ನ ರುಟೀನ್ ಹೀಗಿತ್ತು. ಈ ವ್ಲಾಗ್ ಯಾರಿಗಾದ್ರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸೊ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಅಂತ ಹೇಳ್ತಾ, ಸಬ್ಸ್ಕ್ರೈಬ್ ಮಾಡ್ಕೊಂಡ್ಮೇಲೆ ಬೆಲ್ ಬಟನ್ ಪ್ರೆಸ್ ಮಾಡೋದು ಮರಿಬೇಡಿ ಅಂತ ಹೇಳ್ತಾ, thank you, bye.